ನಮಸ್ಕಾರ ವೀಕ್ಷಕರೇ, ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿಯ ಸುದ್ದಿ ಬೆಳಕಿಂಡಿಗೆ ಸ್ವಾಗತ. ನಾನು ನಿಮ್ಮ ವಾಹಿನಿಯ ವರದಿಗಾರ ಸಂಗಮೇಶ್ ಮುಶಿಗೇರಿ.
ಈ ಸಲ ಈ ಸಲ ಈ ಸಲ R C B, R C B, R C B,
ಆರ್ಸಿಬಿ ಗೆಲುವಿಗೆ ಸಂಭ್ರಮಿಸಿದ kushtagi ಜನ. ಐಪಿಎಲ್ ಫೈನಲ್ ಪಂದ್ಯದಲ್ಲಿ ಕೊನೆಗೂ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡ ಈ ಬಾರಿಯ ಐಪಿಎಲ್ ಕಪ್ ಗೆಲ್ಲುವ ಮೂಲಕ ಕನಸು ನನಸು ಮಾಡಿಕೊಂಡಿದೆ. ಆರ್ಸಿಬಿ ಗೆಲುವಿನ ನಗೆ ಬೀರುತ್ತಿದ್ದಂತೆ ಅಭಿಮಾನಿಗಳು ಸಂಭ್ರಮ ಕೂಡ ಮುಗಿಲು ಮುಟ್ಟಿತು. kushtagi ಪಟ್ಟಣ ಸೇರಿದಂತೆ ತಾಲೂಕಿನ ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ಸಿಬಿ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಿಹಿ ಹಂಚಿ ಸಂಭ್ರಮಿಸಿದರು. ಪುರಸಭೆಯ ಮುಂಭಾಗದಲ್ಲಿ ಹಾಗೂ ಬಸ್ ನಿಲ್ದಾಣ ಪಕ್ಕದ ಮೈದಾನದಲ್ಲಿ ಜಮಾವಣೆಗೊಂಡ ಸಾವಿರಾರು ಅಭಿಮಾನಿಗಳು ಕೇಕೆ ಹಾಕಿ ಕುಣಿದು ಕುಪ್ಪಳಿಸಿದರು. ಜೈ ಆರ್ಸಿಬಿ ಘೋಷಣೆಗಳು ಮೊಳಗಿದವು. ಪಟ್ಟಣದ ಪ್ರತಿ ಬಡಾವಣೆ ಹಾಗೂ ಚಿಕ್ಕ ಪುಟ್ಟ ಕಾಲೋನಿಗಳಲ್ಲಿಯೂ ಅಭಿಮಾನಿಗಳ ಸಂಭ್ರಮ ಮುಗಿಲು ಮುಟ್ಟಿತ್ತು. ಯುವಕರು ರಾತ್ರಿ ಎನ್ನದೆ ಬೈಕ್ಗಳಲ್ಲಿ ನಗರ ಪ್ರದಕ್ಷಿಣೆ ಹಾಕುವ ಮೂಲಕ ಆರ್ಸಿಬಿ ಜಯವನ್ನು ಸಂಭ್ರಮಿಸಿದರು. ಇನ್ನು kushtagi, ತಾವರಗೇರ, ಹನುಮಸಾಗರ ಹೋಬಳಿ ಕೇಂದ್ರ ಸೇರಿ ಪ್ರಮುಖ ಗ್ರಾಮಗಳಲ್ಲಿ ಆರ್ಸಿಬಿ ಗೆಲ್ಲುತ್ತಿದ್ದಂತೆ ಯುವಕರು ಬೀದಿಗಿಳಿದು ಪಟಾಕಿ ಸಿಡಿಸಿ ಕುಣಿದಾಡಿದ್ದು ತಿಳಿದು ಬಂದಿದೆ. ಅಂತೂ ಇಂತೂ ಆರ್ಸಿಬಿ ಕಪ್ ಗೆದ್ದಿದೆ. ಹದಿನೆಂಟು ವರ್ಷಗಳ ಕಾಯುವಿಕೆ ಕೊನೆಗೂ ಅಂತ್ಯವಾಗಿದೆ. ಪ್ರತಿ ಸಲ ಈ ಸಲ ಕಪ್ ನಮ್ದೇ ಅಂತ ಹೇಳುತ್ತಿದ್ದ ಆರ್ಸಿಬಿ ತಂಡಕ್ಕೆ ಈ ಬಾರಿ ಸಲ ಕಪ್ ನಮ್ಮದು ಅಂತಹ ಹೆಮ್ಮೆಯಿಂದ ಹೇಳಬಹುದಾಗಿದೆ. ಆರ್ಸಿಬಿ ತಂಡವು ಫೈನಲ್ನಲ್ಲಿ ಗೆಲ್ಲಬೇಕೆಂದು ಅಭಿಮಾನಿಗಳ ಪ್ರಾರ್ಥಿಸಿದ ದೇವರುಗಳೇ ಇರಲಿಲ್ಲ. ರಾಜ್ಯ ಸೇರಿದಂತೆ ದೇಶದಲ್ಲಿರುವ ಕೋಟ್ಯಾಂತರ ಅಭಿಮಾನಿಗಳು ಹಾರೈಸಿದ್ದರು. ಇದರಂತೆ ನಿರ್ಣಾಯಕ ಪಂದ್ಯದಲ್ಲಿ ಉತ್ತಮವಾಗಿ ಆಟವಾಡಿ ಆರ್ಸಿಬಿ ಗೆಲುವಿಗೆ ಭಾಜನವಾಯಿತು. ಪಟ್ಟಣದ ಪುರಸಭೆ ಆವರಣದ ಮುಂಭಾಗ ಬಿಜೆಪಿ ಯುವ ಮೋರ್ಚಾ ವತಿಯಿಂದ ಆಯೋಜಿಸಿದ ಟಿವಿ ಪರದೆ ವ್ಯವಸ್ಥೆಯಲ್ಲಿ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಹಾಗೂ ಬಸ್ ನಿಲ್ದಾಣದ ಪಕ್ಕದ ಖಾಲಿ ಜಾಗೆಯಲ್ಲಿ ಕಾಂಗ್ರೆಸ್ ಯುವ ಮುಖಂಡರು ಆಯೋಜಿಸಿದ್ದ ಪರದೆಯಲ್ಲಿ ಶಾಸಕ ಅಮರೇಗೌಡ ಪಾಟೀಲ್ ಬಯ್ಯಾಪುರ್ ಸೇರಿದಂತೆ ಮತ್ತಿತರ ಗಣ್ಯರು ಮ್ಯಾಚ್ ವೀಕ್ಷಣೆ ಸಂಭ್ರಮದಲ್ಲಿ ಭಾಗವಹಿಸಿದ್ದು ಗಮನ ಸೆಳೆದರು.
ಎಲ್ಲರೂ ಕುತ್ಕೋಬೇಕು. ಮುಂದೆ ಕೂತ್ ಮುಂದೆ ನಿಂತ್ಕೊಂಡ್ರೆ ಅಭಿಮಾನಿ ಕೂತ್ಕೊಳ್ರಿ. ಹಿಂದೆ ಹಿಂದೆ ನೋಡ್ಬೇಕು, ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಇನ್ನ ಐದೇ ನಿಮಿಷ.
ಈ ಸಲ ಈ ಸಲ ಈ ಸಲ R C B, R C B, R C B, ಅದು ಟೋಟಲ್ ಕಂಟ್ರೋಲ್ ಇವಾಗ ಆರ್ಸಿಬಿ ಪ್ಯೂರ್ ಡಾಮಿನೇಷನ್. ಯಾಕೆ ಇಂಪಾರ್ಟೆಂಟ್ ಡೆತ್ ಓವರ್ಸ್ ಅಂದ್ರೆ ಕಾರಣ ಇದಿದೆ. ಭುವಿ
ಮೂರ್ ಜನ ಮೂರು ಬೌಲಿಂಗ್ ಮಾಡೋದು ಒಂದು ವರದಾನ ಆಗಿದೆ ಆರ್ ಸಿ ಬಿಗೆ ಹಾಗೂ ರಜತ್ ಪಾಟೀದಾರ್ ಅವ್ರಿಗೆ. ಹಾಗಾಗಿ ಹೇಜಲ್ವುಡ್, ಯಶ್ ದಯಾಲ್, ಭುವಿ ಮೂರ್ ಜನನು ಮೂರು ಹಂತದಲ್ಲಿ ಯೂಸ್ ಮಾಡ್ತಾ ಇರೋದು. ಇವತ್ತು ಕೆಲ್ಸಕ್ಕೆ ಬಂದಿರೋದು.
ನಮ್ಮದೈತಿ.
ಝೋನ್ ಅಲ್ಲಿ ಇದ್ದಾರೆ, ನನ್ ಝೋನ್ ಅಲ್ಲಿ ಬಿದ್ರೆ ಬಾಲ್ ಆಚೆನೆ ಅಂತ ತೋರಿಸ್ತಾರೆ. ಲಾಸ್ಟ್ ಓವರ್ ಒಂದು ಸಿಕ್ಸ್ ಹೊಡೆದ್ರು. ಈ ಟೈಮು ಝೋನ್ ಅಲ್ಲಿ ಕಟ್ ಅವರು ಫ್ರೀಬಿ ಅದು ಆಕ್ಚುಲಿ ಅವ್ರಿಗೆ.
ಸ್ಟ್ರೆಂತ್ ಏನಪ್ಪಾ ಅಂದ್ರೆ ಪೇಸ್ ನ ಯೂಸ್ ಮಾಡಿ ಈ ತರ ಒಂದು ಲೇಟ್ ಕಟ್, ಹಾಗೆ ಆ ಸ್ಕ್ವೇರ್ ಪಾಯಿಂಟ್ ರೀಜನ್ ಅವರ ಸ್ಟ್ರೆಂತ್ ಅಂತ ಮಾತಾಡ್ತೀವಿ. ರೆಡಿ ಆಗಿರ್ತಾರೆ. ಚೂರು ಲೈನ್ ಲೆಂತ್ ಆ ಏರಿಯಾಲಿ ಇದ್ರು ಕೂಡ ಸೂಪರ್ ಆಗಿ ಆಡೋದು ಮಯಾಂಕ್.
ಇನ್ಫ್ಯಾಕ್ಟ್ ಯಾರಿಗಿಲ್ಲ ಫ್ಯಾನ್ ಫಾಲೋಯಿಂಗ್? ಸುದೀಪ್ ಹಂಗೆ ಫಾಲೋ ಮಾಡ್ತಾರೆ ವಿರಾಟ್ ಕೊಹ್ಲಿ ಅವ್ರನ್ನ.
ಸರ್, ಅವ್ರ ಕಸಿ ಎವ್ರಿಬಡಿ ವೆರಿ ಜೋವಿಯಲ್ ಆಗಿರ್ತಾರೆ.
ಜೋವಿಯಲ್ ಆಗಿದ್ದಾರೆ.
ಅದರಲ್ಲಿ you can't Virat leads the team ಆ ವಿಚಾರದಲ್ಲಿ. ಈ ಚೇಷ್ಟೆ ಮಾಡ್ಕೊಂಡಿರೋದು, ಎಕ್ಸ್ಪ್ರೆಷನ್ಸ್ ಕೊಡೋದು.
ಓಕೆ. ಓಕೆ, ನೋ ಡೌಟ್. ಇಡೀ ಜಗತ್ತಲ್ಲಿ ಯಾರು ಕೇಳಿದ್ರು ವಿರಾಟ್ ಹೆಂಗೆ ಅಂದ ತಕ್ಷಣ ಅವ್ರಿಗಿರುವಂತ ರೆಸ್ಪೆಕ್ಟೇ ಬೇರೆ. ಅವ್ರು ಆಡಿದಂತ ರೀತಿ ಇಲ್ಲಿವರೆಗೂ ಎವ್ರಿ ಟೈಮ್ ಎಲ್ಲಾನು ಡ್ರೈವ್ ಮಾಡುತ್ತೆ.